ನಾಡಿ ನಾಡಿಗಳು ಯಾವ ಥರ ಶುದ್ಧಿ, ನಾಡಿ ಶುದ್ಧಿ ಅಂತ ಒಂದು ಇದೆ. ಅದು ಯಾವ ಥರ ಮಾಡಬೇಕಂದ್ರೆ ತಲೆಯಿಂದ ಕಾಲು ತನಕ ನಮ್ಮ ಒಳಗಡೆ ಇರೋ ನಾಡಿಗಳಾಗಲಿ ನರಗಳಾಗಲಿ ಅದನ್ನು ಸ್ವಲ್ಪ ವ್ಯಾಯಾಮ ಥರ ಮಾಡ್ಕೋಬೇಕು. ಯಾವ ಥರ ಅಂದರೆ ನಾವು ಫಸ್ಟ್ ಶಿರಸ್ಸಿಂದನೇ ಶುರು ಮಾಡೋಣ. ಇಲ್ಲಿಂದ ಈ ಐದು ಫಿಂಗರ್ಸು ಯೂಸ್ ಮಾಡ್ಕೊಳ್ತೀವಿ. ಅದಕ್ಕೆ ಈ ಐದು ಫಿಂಗರ್ಸ್ ಅಂದರೆ ಏನು ಅಂತ ಹೇಳಿದ್ದೀನಿ ಮೊದಲೇ. ಐದು ಫಿಂಗ ಐದು ತತ್ವಗಳು ತತ್ವಗಳು ಅಗ್ನಿ ತತ್ವ, ವಾಯು ತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ. ಆಮೇಲೆ ಇದು ಇಲ್ಲಿ ಯೂಸ್ ಮಾಡಿಕೊಂಡು ನೀವು ಟ್ಯಾಪಿಂಗ್ ಮಾಡಬೇಕಿಲ್ಲಿ ನೋಡಿ, ಸರಿಯಾಗಿ ಕುತ್ಕೋಬೇಕು. ಆಮೇಲೆ ಇಲ್ಲಿ ಪೂರ್ತಿ ಈ ಫಿಂಗರ್ಸಿಂದ ಪಂಚಭೂತಗಳು ಆ ಫಿಂಗರ್ಸು, ಪಂಚತತ್ವಗಳು ಆ ಫಿಂಗರ್ಸು, ಪಂಚಪ್ರಾಣಗಳು ಈ ಫಿಂಗರ್ಸಲ್ಲೇ ಇದೆ ಎಲ್ಲ, ಪಂಚಕೋಶಗಳು ಎಲ್ಲ ಈ ಥರ ಈ ಥರ ಈ ಥರ ಸ್ಪರ್ಶನ ಮಾಡಿ ಮೇಲೆ ಇರೋದು ಪಿನಿಯಲ್ ಗ್ಲ್ಯಾಂಡ್ ಇರುತ್ತೆ, ಬ್ರಹ್ಮರಂಧ್ರ ಅಂತಾರೆ ಅದನ್ನು. ಪಿನಿಯಲ್ ಗ್ಲ್ಯಾಂಡಲ್ಲಿ ಇನ್ನೊಂದು ಸ್ವಲ್ಪ ಹೊಡೀರಿ. ಪಿನಿಯಲ್ ಗ್ಲ್ಯಾಂಡ್ ಏನು ಬರುತ್ತೆ? ಮೆಲೋನಿ ಅಂತ ಹಾರ್ಮೋನ್ ಜನರೇಟ್ ಆಗುತ್ತೆ, ಮೆಲೋನಿ ಅಂತ. ಅದು ಹೆಲ್ಪ್ ಆಗುತ್ತೆ ಯಾವುದಕ್ಕೆ? ನಿದ್ದೆ ಬರೋದಕ್ಕೆ. ಅದು ಬಂದಿಲ್ಲ ಅಂದರೆ ನಿಮಗೆ ನಿದ್ದೆನೂ ಬರೋದಿಲ್ಲ ರೀ. ಆಮೇಲೆ ಇನ್ಸೋಮಿಯಾ ವ್ಯಾಧಿ, ವರ್ಟಿಕೋ ವ್ಯಾಧಿ.